ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಗಾರ್ಡನಿಂಗ್ ಮಾಡ್ತಾ ಇದ್ದೀವಿ ಅನ್ನೋರಿಗೆ ಗಿಡಗಳಂದರೆ ಎಷ್ಟಿಷ್ಟ ಅಂತ ಎಲ್ಲರಿಗೂ ಗೊತ್ತು. ಗಿಡ ಎಲ್ಲಾದರೂ ಸಿಗುತ್ತೆ ಅಂದರೆ ಮೊದಲು ಹೋಗಿ ತಗೊತೀವಿ ನಾವು. ನಾನು ಸ್ವಲ್ಪ ದಿನದ ಹಿಂದೆ ಶೃಂಗೇರಿ ತೀರ್ಥಹಳ್ಳಿಗೆ ಹೋಗಿದ್ದೆ. ಆವಾಗ ನಾವು ಮಠಕ್ಕೆ ಹೋಗಿದ್ವಿ. ಮಠದಲ್ಲಿ ಎರಡೂ ಕಡೆ ಈ ಫರ್ನ್ ತುಂಬಾ ಬೆಳ್ಕೊಂಡಿತ್ತು. ಅದರಲ್ಲೂ ಮಲೆನಾಡಲ್ಲಿ ಸೈಡ್ಗೆ, ರೋಡಿನ ಸೈಡ್ಗೆ ತುಂಬಾ ಈ ರೀತಿಯಾಗಿ ಫರ್ನ್ ಎಲ್ಲ ಬೆಳ್ಕೊಂಡಿರುತ್ತೆ. ಮಲೆನಾಡಲ್ಲಿ ಈ ಥರದ ಗಿಡಗಳು ಸಿಗೋದು ತುಂಬಾ ಕಾಮನ್ ಆಗಿರುತ್ತೆ. ಗೋಡೆ ಕೂಡ ಈ ಫರ್ನ್ ಬೆಳ್ಕೊಳುತ್ತೆ ಅಲ್ಲಿ. ಅದನ್ನ ನೋಡಿದೆ, ನನ್ನ ಹತ್ರ ಇರಲಿಲ್ಲ ಈ ಗಿಡ, ಹಾಗಾಗಿ ನಾನು ತಗೊಂಡೆ. ಆಮೇಲೆ ಈ ವಿಡಿಯೋ ಇದೆಯಲ್ಲ, ಇದು ತೀರ್ಥಹಳ್ಳಿ ಹತ್ರ ಇರುವಂಥ ಮೃಗವಧೆ ನದಿ ಹರಿಯುತ್ತೆ ಇಲ್ಲಿ. ಮಾರೀಚ ದೇವಸ್ಥಾನ ಅಂತಲೂ ಹೇಳ್ತಾರೆ. ಆ ದೇವಸ್ಥಾನದ ಕೆಳಗಡೆ ನದಿ ಹರಿಯುತ್ತೆ. ಆ ನದಿ ದಂಡೆಗೆ, ಎರಡೂ ಕಡೆ ದಂಡೆಗೂ ಈ ಫರ್ನ್ ತುಂಬಾ ಬೆಳ್ಕೊಂಡಿದೆ. ನಾನು ಇಲ್ಲೂ ಕೂಡ ಗಿಡನ ತಗೊಂಡೆ. ಯಾಕೆ ಅಂದರೆ ನಾನು ಶೃಂಗೇರಿಗೆ ಶೃಂಗೇರಿನಲ್ಲಿ ತೊಗೊಂಡಿರುವಂಥ ಫರ್ನ್ ಏನಾಯಿತು, ಅಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು. ನಾನು ಕೂಡ ಅದನ್ನು ತಗೊಂಡು ನೀರಲ್ಲಿ ಹಾಕೋದ್ರಲ್ಲಿ ಸ್ವಲ್ಪ ಟೈಮ್ ಆಯಿತು. ಹಾಗಾಗಿ ಅದು ಸ್ವಲ್ಪ ಒಣಗ್ದಂಗಾಗಿತ್ತು. ಅದು ಉಳಿಯುತ್ತೋ ಇಲ್ವೋ ಅಂತ ಅನ್ನಿಸ್ತು. ಹಾಗಾಗಿ ನಾನು ಈ ದೇವಸ್ಥಾನದಲ್ಲೂ ಕೂಡ ಇದನ್ನು ಫರ್ನ ತಗೊಂಡೆ. ನೀವು ಈ ರೀತಿ ತಗೊಂಡಾಗ ಮಣ್ಣನ್ನು ಇಟ್ಕೊಂಡು ಬರೋಕ್ಕಾಗಲ್ಲ, ಕೆಲವೊಂದು ಸಾರಿ ವೇಟ್ ಹೆಚ್ಚಾಗತ್ತೆ, ತೊಗೊಂಡು ಬರೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು ನೀವೇನು ಮಾಡಿ, ಇದನ್ನು ಕಿತ್ತಿದ ಮೇಲೆ ಒಂದು ಗಂಟೆ ಒಳಗಡೆನೆ ಒಂದು ಸ್ವಲ್ಪ ನೀರಲ್ಲಿ ಇದನ್ನು ಹಾಕಿ ಇಟ್ಟರೆ ತುಂಬ ಚೆನ್ನಾಗಿ ಇರುತ್ತೆ ಗಿಡ. ಇಲ್ಲ ಅಂದರೆ ನೀವು ಅದಕ್ಕೆ ಮಣ್ಣನ್ನು ಅಂಟಿಸ್ಬಿಟ್ಟು ಒಂದು ಪ್ಲ್ಯಾಸ್ಟಿಕ್ ಕವರ್ನ ಕಟ್ಟಿ ಇಟ್ಕೊಂಡು ತೊಗೊಂಡು ಬಂದರೂ ಕೂಡ ನಡೆಯುತ್ತೆ. ಬಟ್ ನಾನು ಮಣ್ಣನ್ನು ಅಲ್ಲಿ ಅಂಟಿಸ್ಕೊಂಡು ತೊಗೊಂಡು ಬರಲಿಲ್ಲ, ನನ್ನ ಹತ್ರ ಕವರ್ ಇರಲಿಲ್ಲ. ಹಾಗಾಗಿ ನಾನು ಮಣ್ಣು ಬಿಟ್ಟುಬಿಟ್ಟು ನಾನು ಹಾಗೆ ಕಿತ್ಕೊಂಡ್ಬಂದಿದ್ದೆ ಬೇರನ್ನ. ಆ ಬೇರೇನಾಯಿತು, ಬಿಸಿಲಿಗೆ ಬೇಗ ಹಾಳಾಗೋಯಿತು. ಅದಕ್ಕೆ ನಾನು ಈ ದೇವಸ್ಥಾನದಲ್ಲಿ ನದಿ ದಂಡೆಗೆ ನಾನು ಇದನ್ನು ತಗೊಂಡೆ. ಇದು ತುಂಬಾ ಚೆನ್ನಾಗಿದೆ. ಇದನ್ನು ನಾನೇನು ಮಾಡಿದೆ, ತೊಗೊಂಡು ಬಂದು ಒಂದು ಗಂಟೆ ಒಳಗಡೆನೆ ನಾನು ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೆ. ನಾನಿದನ್ನು ನಾಲ್ಕು ದಿನ ಆದಮೇಲೆ ನಾನು ಊರಿಗೆ ಬಂದಿದ್ದು. ಅಂದರೂ ಕೂಡ ತುಂಬ ಚೆನ್ನಾಗಿದೆ. ಅದನ್ನು ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಈ ರೀತಿ ನೀರಲ್ಲಿ ಇಟ್ಕೊಂಬಂದಿದ್ದೀನಿ ನಾನು. ಅದು ಒಣಗೋಗಿರೋ ಎಲೆ ಏನು ಕಾಣ್ತಾ ಇದೆಯಲ್ಲ, ಅದು ನಾನು ಶೃಂಗೇರಿನಲ್ಲಿ ತೊಗೊಂಡಿರುವಂಥದ್ದು. ಬಿಸಿಲಿಗೆ ಬೇಗ ನೀರಲ್ಲಿ ಹಾಕದೇ ಇರೋದಕ್ಕೆ, ಮಣ್ಣನ್ನು ನಾನು ಮಣ್ಣಿನ ಸಮೇತ ತರದೇ ಇರೋದಕ್ಕೆ ಅದು ಹಾಳಾಗಿದೆ. ಇದನ್ನು ಮೃಗವಧೆನಲ್ಲಿ ತಂದಿರುವಂಥ ಫರ್ನ್ ಏನಾಗಿದೆ, ಅದು ಚೆನ್ನಾಗಿದೆ, ಅದು ಹಾಳಾಗಿಲ್ಲ. ಅದು ನೀರಲ್ಲಿ ಹಾಕ್ಕೊಂಡು ಇಟ್ಟಿದ್ದೆ ನಾನು, ಹಾಗಾಗಿ ಅದು ಚೆನ್ನಾಗೇ ಇದೆ. ನೀವು ಊರಿಂದ ತರಬೇಕಾದ್ರೆ ಇದೇ ರೀತಿಯಾಗಿ ತೊಗೊಂಡು ಬನ್ನಿ. ಈಗ ಇದನ್ನು ರೀಪಾಟ್ ಮಾಡ್ತೀನಿ, ಯಾವ ರೀತಿ ಅಂತ ನೋಡಿ. ನಾನಿಲ್ಲಿ ಮಣ್ಣು ಮತ್ತು ಒಂದು ಸ್ವಲ್ಪ ಮರಳನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಿಡ್ಡು ಮಣ್ಣಿದೆ, ಹಾಗಾಗಿ ನಾನು ಮರಳನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಅವಶ್ಯಕತೆ ಇದೆ ಅಂದರೆ ಮಾತ್ರ ಮರಳನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಿಮ್ಮದು ಮಣ್ಣು ಆಲ್ರೆಡಿ ಸಾಫ್ಟಾಗಿದೆ ಅಂದರೆ ನೀವು ಮಣ್ಣನ್ನು ಮರಳನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅದ್ರ ಜೊತೆಗೆ ನಾನೊಂದು ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪಾಟಿಂಗ್ ಮಿಕ್ಸ್ ರೆಡಿ ಆಯಿತು. ಈಗ ನಿಮ್ಮ ಹತ್ರ ಬೇವಿನ ಹಿಂಡಿ ಅಥವಾ ಬೂದಿ ಇದ್ದರೆ ನೀವು ಇದನ್ನು ಇದಕ್ಕೆ ಹಾಕ್ಕೋಬೋದು. ಆದರೆ ಬೂದಿನ ಸ್ವಲ್ಪ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪನೇ ಒಂದು ಸ್ಪೂನು ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಯಾಕೆ ಅಂದರೆ ಈಗ ಬೇಸಿಗೆ ಶುರುವಾಗುತ್ತೆ, ಬೇಸಿಗೆನಲ್ಲಿ ಬೂದಿ ಜಾಸ್ತಿ ಆಯಿತು ಅಂದರೆ ಗಿಡ ಒಣಗೋಗ್ಬಿಡುತ್ತೆ. ಆದಷ್ಟು ನೀವು ಬೂದಿನ ಬಳ್ಸೋಕ್ಕೆ ಹೋಗಬೇಡಿ, ಹಾಗಾಗಿ ನಾನು ಕೂಡ ಹಾಕಿಲ್ಲ ಇದಕ್ಕೆ. ನಿಮ್ಮ ಹತ್ರ ಬೇವಿನ ಹಿಂಡಿ ಇದ್ದರೆ ಅದನ್ನು ಹಾಕ್ಕೊಳ್ಳಿ, ನನ್ನ ಹತ್ರ ಇರಲಿಲ್ಲ, ಹಾಗಾಗಿ ನಾನು ಹಾಕಿಲ್ಲ. ನೋಡಿ, ಈಗ ನಾನು ಒಣಗೋಗಿರೋದು ಎಲೆಗಳನ್ನೆಲ್ಲ ತೆಗೆದು ಬಿಡ್ತೀನಿ. ತೆಗೆದು ಫ್ರೆಶ್ ಆಗಿರೋದನ್ನು ಮಾತ್ರ ಇದರಿಂದ ತೆಗೆದಿಟ್ಕೋತೀನಿ. ಒಣಗೋಗಿರೋದನ್ನು ತೆಗೆದುಬಿಡೋಣ, ಯಾಕಂದರೆ ಗಿಡ ಚೆನ್ನಾಗಿ ಕಾಣಲ್ಲ ಒಗ್ದೋಗಿ ಒಣಗೋಗಿರುವಂಥದ್ದನ್ನು ನಾವು ಆ ಗಿಡದಲ್ಲಿ ಇಟ್ಟರೆ. ಇಲ್ಲಾಂದರೆ ಎಲ್ಲ ಗಿಡಗಳು ಎಲ್ಲ ಎಲೆಗಳೆಲ್ಲ ಆ ರೀತಿಯಾಗಿ ಒಣಗೋಗುತ್ತೆ, ಇಲ್ಲ ಫಂಗಸ್ ಬರೋಕ್ಕೆ ಶುರುವಾಗುತ್ತೆ. ಹಾಗಾಗಿ ನೀವು ಆದಷ್ಟು ಇದನ್ನು ತೆಗೆದುಬಿಡಿ ಒಣಗೋಗಿರೋದನ್ನು. ನೀವು ಊರಿಂದ ತರ್ತಾ ಇದ್ದೀರಾ ಅಂದರೆ ಒಂದು ಮಣ್ಣನ್ನು ಅದಕ್ಕೆ ಬೇರಿಗೆ ಅಂಟಿಸ್ಬಿಟ್ಟು ಅದನ್ನು ಒಂದು ಪ್ಲ್ಯಾಸ್ಟಿಕ್ ಕವರಿಂದ ಕಟ್ಕೊಂಡು ಬನ್ನಿ. ಇಲ್ಲ ಅಂದರೆ ನೀವು ನೀರಲ್ಲಿ ಹಾಕಿಟ್ಕೊಂಡು ಬನ್ನಿ. ನಾನು ನೀರಲ್ಲೇ ಹಾಕಿಟ್ಟಿದ್ದೆ ಇದನ್ನು. ಈಗ ನೋಡಿ, ಇದೆಲ್ಲದನ್ನು ನಾನು ತೆಗೆದೆ ಒಣಗೋಗಿರೋದನ್ನು. ಈಗ ನಾನು ಈ ಪಾಟಿಂಗ್ ಮಿಕ್ಸ್ ಏನು ಮಾಡಿದ್ನಲ್ಲ ಅದಕ್ಕೇ ಒಂದು ಸ್ವಲ್ಪ ನಾನು ಫಂಗಿಸೈಡ್ ನೀರನ್ನು ಹಾಕಿದ್ದೀನಿ. ಯಾಕಂದರೆ ನನ್ನ ಹತ್ರ ಬೇವಿನ ಹಿಂಡಿನೂ ಇರಲಿಲ್ಲ, ನಾನು ಬೂದಿನೂ ಇರಲಿಲ್ಲ, ಹಾಗಾಗಿ ನಾನು ಇದಕ್ಕೆ ಫಂಗಿಸೈಡನ್ನ ಹಾಕಿದ್ದೀನಿ. ನೀರನ್ನು ಚೆನ್ನಾಗಿ ಡ್ರೈನೇಜ್ ಹೋಲಿಂದ ಹೊರಗಡೆ ಬರೋ ತನಕ ನೀರನ್ನು ಹಾಕಿಬಿಟ್ಟು ಈ ಗಿಡನ ನೆಡ್ತಾ ಇದ್ದೀನಿ. ಆದಷ್ಟು ಮಣ್ಣನ್ನು ಹಸಿ ಮಾಡಿಬಿಟ್ಟೆ ನೀವು ಗಿಡನ ನೆಡಿ, ಇಲ್ಲ ಅಂದರೆ ಬೇರು ಹಾಳಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ, ಈಗ ನಾನು ಈ ಗಿಡನ ನೆಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್.